ಕಾಂಗ್ರೆಸ್ ತಂತ್ರ ಕುತಂತ್ರ ಫಲಿಸುವುದಿಲ್ಲ.
ಈ ಸಲ ಯಾವುದೇ ಕುತಂತ್ರ, ಯಾವುದೇ ಷಡ್ಯಂತ್ರದಿಂದ ನಗರಸಭೆಯನ್ನು BJP ಹಿಡಿಯೋದನ್ನು ತಪ್ಪಿಸೋಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಕಳೆದ 20 ವರ್ಷದಿಂದಲೂ BJPನೇ ನಗರಸಭೆಯಲ್ಲಿ ಆಡಳಿತವನ್ನು ಮಾಡ್ತಾ ಇರೋದು. Chikmagalur ನಗರ BJPಯ ಭದ್ರಕೋಟೆ. ಆದರೆ ಕೆಲವು ಕುತಂತ್ರದಿಂದ ಈಗಿರ್ತಕ್ಕಂಥ ಕಾಂಗ್ರೆಸ್ಸಿನ ಸದಸ್ಯರು ಮತ್ತು ಅವರ ನಾಯಕರುಗಳು ಸೇರಿ ಒಂದು ಸದಸ್ಯನ ಕಳ್ಳ ಸದಸ್ಯನಾಗಿ ಮಾಡಿದ್ರಿಂದ ಇಷ್ಟು ದಿವಸ ತೊಂದರೆ ಆಯಿತು. ಮುಂದಿನ ದಿನದಲ್ಲಿ ಹಾಗಾಗಲ್ಲ. ಆದರೆ ಕಾಂಗ್ರೆಸ್ ಅವರು ಏನು ಇಷ್ಟು ದಿವಸ ಹಿಂಬಾಗ್ಲಿಂದ ಆಡಳಿತವನ್ನು ಮಾಡಿದರು, ಒಬ್ಬ ಪೆದ್ದ ಅಧ್ಯಕ್ಷನ ಹಿಡ್ಕೊಂಡು ಏನು ಆಡಳಿತವನ್ನು ಮಾಡಿದರು, ಒಬ್ಬ ಭ್ರಷ್ಟ ಅಧ್ಯಕ್ಷನ ಹಿಡ್ಕೊಂಡು ಏನು ಆಡಳಿತ ಮಾಡಿದರು, ಆ ಆಡಳಿತಕ್ಕೆ ಕಡಿವಾಣವನ್ನು ಹಾಕ್ತೇವೆ.
ರಾಜ್ಯ ಸರ್ಕಾರ Karnataka ದ 61 ನಗರಸಭೆ, 123 ಪುರಸಭೆ ಹಾಗೂ 117 ಪಟ್ಟಣ ಪಂಚಾಯಿತಿಗಳ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಮೀಸಲಾತಿ ಪಟ್ಟಿಯ ಪ್ರಕಟಣೆ ಹೊರಡಿಸಿದ್ದು, ಪಟ್ಟಿ ಪ್ರಕಟವಾಗುತ್ತಿದ್ದಂತೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ಆಕಾಂಕ್ಷಿಗಳ ನಿರೀಕ್ಷೆ ಗರಿಗೆದರಿದ್ದು, ಸದಸ್ಯರು ಯಾರ ಪರ ಒಲವು ತೋರುತ್ತಾರೆ ಎಂಬ ಪ್ರಶ್ನೆ ಉದ್ಭವವಾಗಿದೆ. ಕಾಂಗ್ರೆಸ್ ತನ್ನ ಸದಸ್ಯರನ್ನು ಅಧಿಕಾರಕ್ಕೇರಿಸಲು ಮಾಡುತ್ತಿರುವ ಪ್ರಯತ್ನ ಸಫಲವಾಗುವುದಿಲ್ಲ ಎಂದು ನಗರಸಭೆ ಸದಸ್ಯ ಟಿ ರಾಜಶೇಖರ್ ಅವರು ಹೇಳಿದ್ದಾರೆ.
ಏನು Chikmagalur ನಗರಸಭೆಗೆ ಸಾಮಾನ್ಯ ಮಹಿಳೆ ಅಧ್ಯಕ್ಷರಿಗೆ ಮತ್ತು ಸಾಮಾನ್ಯ ಮಹಿಳೆ ಉಪಾಧ್ಯಕ್ಷರಿಗೆ ಕ್ಯಾಟಗರಿ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂಗೆ Chikmagalur ನಗರಸಭೆಯಲ್ಲಿ 18 ಪ್ರಾಮಾಣಿಕ BJP ಸದಸ್ಯರು ಗೆದ್ದಿದ್ದಾರೆ. ಒಬ್ಬರು ಈಗಾಗಲೇ ಪಕ್ಷದಿಂದ ಸಸ್ಪೆಂಡ್ ಆಗಿದ್ದಾರೆ. ಒಟ್ಟು 19 ಗೆದ್ದಿರೋದ್ರಿಂದ BJPಗೆ ನಗರಸಭೆಯಲ್ಲಿ ಮೆಜಾರಿಟಿ ಇದೆ. ಒಟ್ಟು Chikmagalur ನಗರಸಭೆಯಲ್ಲಿ 21 ನಮ್ಮದು, 4 JDSನ ಮತಗಳು, 25 ಮತಗಳಿರೋದ್ರಿಂದ ನಗರಸಭೆ Chikmagalur ನಲ್ಲಿ BJP clear ಆಗಿ ಮೆಜಾರಿಟಿ ಇದೆ. ಈ ಸಲ ಯಾವುದೇ ಕುತಂತ್ರ, ಯಾವುದೇ ಷಡ್ಯಂತ್ರದಿಂದ ನಗರಸಭೆಯನ್ನು BJP ಹಿಡಿಯೋದನ್ನು ತಪ್ಪಿಸೋಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ.
ನಗರಸಭೆ ಮೀಸಲಾತಿ ಪಟ್ಟಿಯ ಅಧ್ಯಕ್ಷ ಉಪಾಧ್ಯಕ್ಷ ಪಟ್ಟಿಯನ್ನು ತನ್ನ ವಶಕ್ಕೆ ಪಡೆದು ಅಧಿಕಾರ ಹಿಡಿಯುವುದು ಖಚಿತ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಕಳೆದ 20 ವರ್ಷದಿಂದಲೂ BJPನೇ ನಗರಸಭೆಯಲ್ಲಿ ಆಡಳಿತವನ್ನು ಮಾಡ್ತಾ ಇರೋದು. Chikmagalur ನಗರ BJPಯ ಭದ್ರಕೋಟೆ. ಆದರೆ ಕೆಲವು ಕುತಂತ್ರದಿಂದ ಈಗಿರ್ತಕ್ಕಂಥ ಕಾಂಗ್ರೆಸ್ಸಿನ ಸದಸ್ಯರು ಮತ್ತು ಅವರ ನಾಯಕರುಗಳು ಸೇರಿ ಒಂದು ಸದಸ್ಯನ ಕಳ್ಳ ಸದಸ್ಯನಾಗಿ ಮಾಡಿದ್ರಿಂದ ಇಷ್ಟು ದಿವಸ ತೊಂದರೆ ಆಯಿತು. ಮುಂದಿನ ದಿನದಲ್ಲಿ ಹಾಗಾಗಲ್ಲ. JDS ಮತ್ತು BJP ಎರಡೂ ನಾಯಕರುಗಳ ಸಮನ್ವಯ ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ಎರಡೂ ನಾಯಕರುಗಳು ಕೂತು ಯಾರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದನ್ನು ಪಕ್ಷ ಚರ್ಚೆ ಮಾಡುತ್ತೆ. ಚರ್ಚೆ ಮಾಡಿ ತೀರ್ಮಾನ ಆದ ನಂತರ ಘೋಷಣೆಯನ್ನು ಮಾಡುತ್ತೆ. ಒಟ್ಟಿನಲ್ಲಿ Chikmagalur ನಗರಸಭೆಗೆ ಮಹಿಳೆ ಪ್ರಥಮ ಪ್ರಜೆಯಾಗಿ, BJPಯ ಮಹಿಳೆ ಪ್ರಥಮ ಪ್ರಜೆಯಾಗಿ ಆಯ್ಕೆಯಾಗೋದು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಆಗೋದ್ರಲ್ಲಿ ಸಂಶಯನೇ ಬೇಡ.
ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳೆರಡು ಸಾಮಾನ್ಯ ಮಹಿಳೆಗೆ ಮೀಸಲಾಗಿವೆ. ನಮ್ಮಲ್ಲಿ 2 ಬಾರಿ ಗೆದ್ದ ಮಹಿಳಾ ಸದಸ್ಯರಿದ್ದಾರೆ. ಪಕ್ಷದ ಪ್ರಮುಖರು ಯಾರು ಅಧ್ಯಕ್ಷರಾಗಬೇಕು, ಯಾರು ಉಪಾಧ್ಯಕ್ಷರಾಗಬೇಕು ಎಂದು ತೀರ್ಮಾನಿಸಲಿದ್ದಾರೆ ಎಂದು ಹೇಳಿದ್ದಾರೆ.
JDSನಲ್ಲಿ ಯಾವುದೇ ಮಹಿಳೆ ಗೆದ್ದಿಲ್ಲ. ಚಿಹ್ನೆನಲ್ಲಿ ಒಂದು ಇಂಡಿಪೆಂಡೆಂಟ್ JDS ಬೆಂಬಲಿತ ಇದ್ದಾರೆ. ಕೊಡಬಾರ್ದು ಅಂತ ಏನಿಲ್ಲ. ಅದನ್ನು ಪಕ್ಷದಲ್ಲಿ ಕೂತ್ಕೊಂಡು ಭೋಜೇಗೌಡರು, CT ರವಿಯವರು ಮತ್ತು BJPಯ ಕೋರ್ ಕಮಿಟಿ ಮತ್ತು JDSಸಿನ ಮುಖಂಡರು ಕೂತು ಚರ್ಚೆಯನ್ನು ಮಾಡ್ತಾರೆ. ಈಗ ಅಧಿಕಾರ ಹಂಚಿಕೆ ಮಾಡಲೇಬೇಕಾದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಅವರವರ ಶಕ್ತಿಯಾಗಿ ಕೆಲಸ ಮಾಡೋಂಥ ಅನುಭವ ಎಲ್ಲರಿಗೂ ಇದೆ. ಹಾಗಾಗಿ ಅವಕಾಶಗಳು ಅವ್ರಿಗೂ ಕೊಡೋಂಥ ಚಾನ್ಸಸ್ಸು ಇದೆ. ಹಾಗಾಗಿ ಪಕ್ಷ ತೀರ್ಮಾನ ಅದನ್ನು ಮುಂದಿನ ದಿನಗಳಲ್ಲಿ ಮಾಡುತ್ತೆ.
ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ 14 ಸದಸ್ಯರು ಆಯ್ಕೆಯಾಗಿದ್ದಾರೆ. ಇವರಿಗೆ ಎಸ್ಡಿಪಿಐನ ಓರ್ವ ಸದಸ್ಯರು ಹಾಗೂ Chikmagalur ಶಾಸಕ HD ತಮ್ಮಯ್ಯ ಬೆಂಬಲ ಸೂಚಿಸಿದರೂ ಒಟ್ಟು 16 ಮತಗಳಾಗಲಿವೆ. ಆದರೆ ಸರಳ ಬಹುಮತಕ್ಕೆ 21 ಸಂಖ್ಯಾಬಲ ಬೇಕಾಗಿರುವುದರಿಂದ ಕಾಂಗ್ರೆಸ್ ನಗರಸಭೆ ಅಧಿಕಾರದ ಚುಕ್ಕಾಣಿ ಹಿಡಿಯುವುದು ದೂರದ ಮಾತಾಗಿದೆ ಎಂದು ಹೇಳಿದ್ದಾರೆ.
ಆದರೆ ಕಾಂಗ್ರೆಸ್ ಅವರು ಏನು ಇಷ್ಟು ದಿವಸ ಹಿಂಬಾಗ್ಲಿಂದ ಆಡಳಿತವನ್ನು ಮಾಡಿದರು, ಒಬ್ಬ ಪೆದ್ದ ಅಧ್ಯಕ್ಷನ ಹಿಡ್ಕೊಂಡು ಏನು ಆಡಳಿತವನ್ನು ಮಾಡಿದರು, ಒಬ್ಬ ಭ್ರಷ್ಟ ಅಧ್ಯಕ್ಷನ ಹಿಡ್ಕೊಂಡು ಏನು ಆಡಳಿತ ಮಾಡಿದರು, ಆ ಆಡಳಿತಕ್ಕೆ ಕಡಿವಾಣವನ್ನು ಹಾಕ್ತೇವೆ. ಮುಂದಿನ ದಿನಗಳಲ್ಲಿ ಸ್ವಚ್ಛ ಹಾಗೂ ದಕ್ಷ ಆಡಳಿತವನ್ನು BJP ವತಿಯಿಂದ ನಮ್ಮ ಮಹಿಳಾ ಸದಸ್ಯರು 100ಕ್ಕೆ 100 ಕೊಡ್ತಾರೆ. ಈ ಚಿಕ್ಕಮಗಳೂರಿನ ಘನತೆ ಗೌರವವನ್ನು ಹೆಚ್ಚು ಮಾಡ್ತಾರೆ. BJPಯ ಸದಸ್ಯರು ಅಧ್ಯಕ್ಷ, ಆ BJP ಮತ್ತು JDS ಬೆಂಬಲಿತ ಸದಸ್ಯರೇ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ ಅನ್ನೋ ವಿಶ್ವಾಸ ಮತ್ತು ನಂಬಿಕೆ ನಮ್ಮಲ್ಲಿದೆ.
ನಮ್ಮ 2.5 ವರ್ಷದ ಅವಧಿಯನ್ನು ಈಗಾಗಲೇ ಕಂಪ್ಲೀಟ್ ಮಾಡಿ ಹೋಗಿದ್ದಾರೆ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು. ಅವರನ್ನ ಕೈಗೊಂಬೆಯಾಗಿಟ್ಕೊಂಡಂತ ನಮ್ಮ ಕಾಂಗ್ರೆಸ್ನವರು, ಕಾಂಗ್ರೆಸ್ ಶಾಸಕರು, ನಮ್ಮ Chikmagalur ಶಾಸಕರು ಅವರನ್ನು ಬೇಕಾದಂತೆ ನಡೆಸ್ಕೊಂಡು ಅಲ್ಲಿ ಬಹುಮತ ಇಲ್ಲ ಅಂತ ಅಂದ್ರೂ ಕೂಡ ಸಭೆಯಲ್ಲಿ ಕಾನೂನು ಬಾಹಿರವಾದ ಕಾಮಗಾರಿಗಳನ್ನು ತೀರ್ಮಾನ ಕೈಗೊಳ್ಳೋದ್ರಲ್ಲಿ ಪ್ರಮುಖ ಒಂದು ಬೇಜವಾಬ್ದಾರಿ ನಿರ್ಣಯವನ್ನು ತಗೊಳ್ತಾ ಇದ್ರು.
ಜೆಡಿಎಸ್ ನಗರಸಭಾ ಸದಸ್ಯ ಎಸಿ ಕುಮಾರಗೌಡ ಅವರು ಮಾತನಾಡಿ, ರಾಜ್ಯ ಸರ್ಕಾರ ನಗರಸಭೆಯ ಮೀಸಲಾತಿ ಪಟ್ಟಿಯನ್ನು ಪ್ರಕಟ ಮಾಡಿ Chikmagalur ನಗರಸಭೆಗೆ ಸಾಮಾನ್ಯ ಮಹಿಳೆ ಎಂದು ಘೋಷಣೆ ಮಾಡಿದ್ದು, Chikmagalur ಸ್ಥಳೀಯ ಶಾಸಕರು ಮತ್ತು ರಾಜ್ಯ ಸರ್ಕಾರ ಸೇರಿಕೊಂಡು ಈ ರೀತಿ ಘೋಷಣೆ ಮಾಡಿದ್ದಾರೆ. ಆದರೆ ನಮಗೆ ಯಾವುದೇ ತೊಂದರೆ ಇಲ್ಲ. ಕಾರಣ ನಗರಸಭೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿ 10 ನಗರಸಭಾ ಮಹಿಳಾ ಸದಸ್ಯರಿದ್ದಾರೆ. ಅವರಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಂತಾಗಿದೆ ಎಂದು ಹೇಳಿದ್ದಾರೆ.
ಈಗ Karnataka ಸರ್ಕಾರ Chikmagalur ನಗರಸಭೆಯಲ್ಲಿ ಏನು ಒಂದು ಅವಧಿ ಪೂರ್ಣಗೊಂಡಿತ್ತು, ಅಧ್ಯಕ್ಷರ ಅವಧಿ. ಹಾಗಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಮೀಸಲಾತಿಯನ್ನ ಮೊನ್ನೆ ಅಷ್ಟೇ ನೋಟಿಫಿಕೇಶನ್ ಮಾಡಿದ್ದಾರೆ. ಈ ಮೀಸಲಾತಿ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಎರಡೂ ಮೀಸಲಾತಿಯನ್ನು ಸಾಮಾನ್ಯ ಮಹಿಳೆ ಎಂದು ನಮ್ಮ Chikmagalur ನಗರಸಭೆಗೆ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಸ್ಥಳೀಯ ಶಾಸಕರು ಮತ್ತು ಸರ್ಕಾರ ಇವರಿಬ್ಬರು ಸೇರಿ ಸ್ಥಳೀಯ ಶಾಸಕರ ಆದೇಶದ ಮೇಲೆ ಅಂತಲೇ ನಾನು ಹೇಳ್ಬೋದು, ಅವರು ಬೇಕಾದಂತೆ ಈ ಕ್ಯಾಟಗರಿಯನ್ನು ಮಾಡಿಕೊಂಡು ಬಂದಿದ್ದಾರೆ. ನಮಗೇನು ಬೇಜಾರಿಲ್ಲ. ಯಾಕೆ ಬೇಜಾರಿಲ್ಲ ಅಂತಂದರೆ, ಈಗಾಗಲೇ ನಾವು JDS ಮತ್ತು BJP ಹೊಂದಾಣಿಕೆಯಲ್ಲಿ ಇರೋದ್ರಿಂದ ನಮ್ಮ BJP ಮತ್ತು JDSನಲ್ಲಿ 10 ಮಹಿಳೆಯರಿದ್ದಾರೆ. ಆ 10 ಮಹಿಳೆಯರಿರೋದ್ರಿಂದ ಮಹಿಳೆಯರಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ತು ಅಂತಕ್ಕಂಥ ಒಂದು ಖುಷಿನೂ ಕೂಡ ನಮಗಿದೆ.
ಬಿಜೆಪಿಯ 18 ನಗರಸಭೆ ಸದಸ್ಯರು, ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿ, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ಧನಂಜಯ ಸರ್ಜಿ, ಉಪಸಭಾಪತಿ ಎಂಕೆ ಪ್ರಾಣೇಶ್, ಜೆಡಿಎಸ್ ವಿಧಾನ ಪರಿಷತ್ ಸದಸ್ಯರಾದ ಎಸ್ಎಲ್ ಭೋಜೇಗೌಡ, ಜೆಡಿಎಸ್ನ ಇಬ್ಬರು ನಗರಸಭೆ ಸದಸ್ಯರು, ಪಕ್ಷೇತರ ಓರ್ವ ಸದಸ್ಯರವರ ಮತ ಸೇರಿ 26 ಸದಸ್ಯರ ಬೆಂಬಲ ಸಿಗುವುದರಿಂದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ಬಿಜೆಪಿ ಮತ್ತು ಜೆಡಿಎಸ್ಗೆ ಒಲಿಯುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಹೇಳಿದ್ದಾರೆ.
ಆ ಹಿನ್ನೆಲೆಯಲ್ಲಿ ಈಗಾಗಲೇ ಏನು ನಮ್ಮ 2.5 ವರ್ಷದ ಅವಧಿಯನ್ನು ಈಗಾಗಲೇ ಕಂಪ್ಲೀಟ್ ಮಾಡಿ ಹೋಗಿದ್ದಾರೆ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು. ಅವರನ್ನ ಕೈಗೊಂಬೆಯಾಗಿಟ್ಕೊಂಡಂಥ ನಮ್ಮ ಕಾಂಗ್ರೆಸ್ನವರು, ಕಾಂಗ್ರೆಸ್ ಶಾಸಕರು, ನಮ್ಮ Chikmagalur ಶಾಸಕರು ಅವರನ್ನು ಬೇಕಾದಂತೆ ನಡೆಸ್ಕೊಂಡು ಅಲ್ಲಿ ಬಹುಮತ ಇಲ್ಲ ಅಂತ ಅಂದ್ರೂ ಕೂಡ ಸಭೆಯಲ್ಲಿ ಕಾನೂನು ಬಾಹಿರವಾದ ಕಾಮಗಾರಿಗಳನ್ನು ತೀರ್ಮಾನ ಕೈಗೊಳ್ಳೋದ್ರಲ್ಲಿ ಪ್ರಮುಖ ಒಂದು ಬೇಜವಾಬ್ದಾರಿ ನಿರ್ಣಯವನ್ನು ತಗೊಳ್ತಾ ಇದ್ರು. ಈಗ ನಾವು ನಮ್ಮದೇ ಮೆಜಾರಿಟಿ ಇದೆ, BJP ಮತ್ತು JDS ಪಕ್ಷದ ಒಂದು ಒಳ್ಳೆಯ ಅಧ್ಯಕ್ಷ ಸ್ಥಾನವನ್ನು ನಿಭಾಯಿಸ್ತಕ್ಕಂಥ ಒಬ್ಬ ಮಹಿಳೆಯನ್ನು ನಾವು ಚುನಾಯಿಸಿಕೊಂಡು ಇಡೀ Chikmagalur ನಗರಕ್ಕೆ ಆಗಬೇಕಾದ ಎಲ್ಲ ಅನುಕೂಲಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ನಗರದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.